ನಿಮ್ಮ ಕಷ್ಟಗಳು ತೀರ್ತಾ ಇಲ್ವಾ, ಅಥವಾ ಯಾವುದೇ ಪೂಜೆ ಪೂಜೆ ಪುರಸ್ಕಾರ ಮಾಡಿದ್ರೂ ಕಷ್ಟಕ್ಕೆ ಪರಿಹಾರ ಸಿಗ್ತಾ ಇಲ್ವಾ? ಹಾಗಾದರೆ ಮಂಜುನಾಥ್ ಭಟ್ ಮಾರಿಕಾಂಬಾ ಮತ್ತು ತಾಯಿಯ ಆರಾಧಕರಾದಂಥ ಅವರ ಫೋನ್ ನಂಬರನ್ನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಅದಕ್ಕೆ ಫೋನ್ ಮಾಡಿ ನಿಮ್ಮ ಕಷ್ಟಕ್ಕೆ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಳ್ಳಿ. ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮದಲ್ಲಿ ಹತ್ತು ಜನ ಬದಲಾವಣೆ ಆಗೋದ್ರಲ್ಲಿ ಒಬ್ಬರು ಬದಲಾವಣೆ ಆದರೂ ಖುಷಿ ಆಗುತ್ತೆ. ಹತ್ತು ವಿಷಯಗಳಲ್ಲೂ ಬದಲಾವಣೆ ಆಗಕ್ಕೆ ಆಗದೇ ಇದ್ದರೂ ತೊಂದರೆ ಇಲ್ಲ. ಯಾವುದಾದ್ರು ಒಂದು ವಿಷಯನ ಬಹುಶಃ ಮನಸ್ಸಿಗೆ ತಗೊಂಡು ಅದರಲ್ಲಿ ಬದಲಾವಣೆ ಆಗ್ತಾರೆ ನೋಡಿ, ಅದು ತುಂಬ ಖುಷಿ ಕೊಡುವಂಥ ವಿಷಯ. ನನಗೆ ಎರಡು ಮೂರು ದಿನದಿಂದ ಒಬ್ಬರು ಕಾಲ್ ಬರ್ತಾ ಇತ್ತು, ನಾನು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಆಗ ಅವರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ, ಅಮ್ಮ ದಯವಿಟ್ಟು ನನ್ನ ಕಾಲ್ ರಿಸೀವ್ ಮಾಡಿ, ನಾನು ಏನೋ ನಿಮ್ಮ ಹತ್ರ ಮಾತಾಡಬೇಕು ಅಂತ. ಆಗ ಒಂದು ದಿವಸ ಟೈಮ್ ಮಾಡಿ ಅವರಿಗೆ ಕಾಲ್ ಮಾಡ್ತೀನಿ. ನಾನು ಕಾಲ್ ಮಾಡಿದ್ದು ಎಷ್ಟು ಉಪಯೋಗ, ಜೊತೆಗೆ ಎಷ್ಟು ಖುಷಿ ಆಯಿತು ಅಂದರೆ, ಮಾತಾಡ್ತಾರೆ, ಮಾತಾಡಿ ಎಲ್ಲ ವಿಷಯನೂ ಹಿಂಗೆ ಹೇಳ್ಕೊಡ್ತಾರೆ. ಮೊದಲು ಕಾರ್ಯಕ್ರಮ ನೋಡೋದು ಎಲ್ಲ ವಿಷಯನ ಮಾತಾಡಿದ ಮೇಲೆ ಆಗ ಹಾಗೆ ಅವ್ರು ಹೇಳ್ತಾರೆ, ಅಮ್ಮ ನಾನು ಎಲ್ಲರ ಹಾಗೆ ಮದುವೆ ಆಗಿ ಬಂದಿದ್ದೀನಮ್ಮ, ಮದುವೆ ಆಗಿ ಬಂದ ಕೂಡಲೇ ಹೆಣ್ಮಕ್ಳಿಗೆ ಇರುತ್ತೆ, ಯಾಕೆ ತ ಅತ್ತೆ ಮಾವನಿಗೆ ಬೆಲೆ ಕೊಡಬೇಕು, ಯಾಕೆ ಅವ್ರು ಹೇಳ್ದಂಗೆ ಕೇಳಬೇಕು. ಇದು ಹೆಚ್ಚಾಗಿ ನೂರರಲ್ಲಿ ಒಂದು ಎಂಬತ್ತು ಪರ್ಸೆಂಟು ಎಲ್ಲರ ಮನೆಯಲ್ಲೂ ನಡೆಯುತ್ತಮ್ಮ. ಹೆಣ್ಣು ಆಸೆ ಪಟ್ಕೊ ಬರೋದು ಒಂದೇ, ಏನಂದರೆ ಗಂಡ ಚೆನ್ನಾಗಿರಬೇಕು, ಗಂಡ ನನ್ನತ್ತೆ ಇದ್ದರೆ ಸಾಕು, ಇಷ್ಟೇ ಯೋಚನೆ ಮಾಡೋದು. ಇನ್ನು ಇಪ್ಪತ್ತು ಪರ್ಸೆಂಟ್ ಜನರಲ್ಲಿ ಬಹುಶಃ ಎಲ್ಲರೂ ಬೇಕು ಅಂದ್ಕೋತಾರೆ, ಅತ್ತೆ ಬೇಕು, ಮಾವ ಬೇಕು, ಅತ್ತೆ ಅತ್ತಿಗೆ ಬೇಕು, ನಾದಿನಿ ಬೇಕು, ಎಲ್ಲ ತಿಳ್ಕೊತಾರೆ. ಆದರೆ ಎಂಬತ್ತು ಪರ್ಸೆಂಟ್ ಜನ ಮಾತ್ರ ನಾನು ನನ್ನ ಗಂಡ ನನ್ನ ಮಕ್ಕಳು ಸುಖ ಸುಖವಾಗಿರಬೇಕು, ಇಷ್ಟೇ ನಮ್ಮ. ಎಲ್ಲರೂ ತಿಳ್ಕೊಂಡಾಗೆ ನಾನು ತಿಳ್ಕೊಂಡಿರೋದು ನಿಜವಾಗಿಯೂ ಹಾಗೆ. ಹಾಗೆ ನಿಮ್ಮ ಕಾರ್ಯಕ್ರಮಗಳನ್ನು ನೋಡ್ತೀನಿ. ನಿಮ್ಮ ಕಾರ್ಯಕ್ರಮ ಒಂದೇ ಅಲ್ಲಮ್ಮ, ಯೂಟ್ಯೂಬಲ್ಲಿ ಬರುವಂತಹ ಕೆಲವೊಂದು ಕಾ ರಾಯರ ಭಕ್ತರ ಕಾರ್ಯಕ್ರಮಗಳನ್ನು ನೋಡ್ತೀನಿ ನಾನು. ನೋಡಿಬಿಟ್ಟು ನಾನು ಸಹಿತ ರಾಯರ ಭಕ್ತಳಾಗ್ತೀನಿ, ರಾಯರ ಭಕ್ತಳಾಗ್ತೀನಿ. ಅತ್ತೆ ಮಾವ ಇದ್ದಾರೆ ಜೊತೆಗೆ, ನಾನು ನನ್ನ ಗಂಡ, ನಂದೊಂದು ಮಗು ಇದೆ. ಸ್ವಲ್ಪ ಕಿರಿಕಿರಿ ಜಾಸ್ತಿ ಅಮ್ಮ, ಅತ್ತೆ ಮಾವನಿಂದಲೂ ಕಿರಿಕಿರಿ ಜಾಸ್ತಿ. ನಾನೇನು ಕಡಿಮೆ ಇಲ್ಲ, ನಾನು ಅಷ್ಟೇ ಕಿರಿಕಿರಿ ಮಾಡ್ತಾಯಿದ್ದೆ. ಯಾಕೆ ಮಾ ಕೇಳಬೇಕು, ಇವ್ರಿಗೆ ಅಡುಗೆ ಮಾಡಾಕಿ ಇವರಿಗೆಲ್ಲ ತಯಾರು ಮಾಡಿಬಿಟ್ಟು ಇವ್ರ ಹತ್ರ ಯಾಕೆ ಮಾತು ಕೇಳ್ಕೋಬೇಕು, ನನ್ನ ಗಂಡ ತಾನೇ ದುಡ್ಕೊಬರೋದು, ನನ್ನ ಗಂಡ ದುಡ್ಕೊಬಂದ್ರೆ ತಾನೇ ಇರೋದು ಅಂತ. ಆದರೆ ನನ್ನ ಗಂಡಿಗೆ ದೊಡ್ಡ ಸಮಸ್ಯೆ ಆಗಿರೋದೇನೆಂದರೆ, ಅತ್ಲ ತಂದೆ ತಾಯಿ ಬಗ್ಗೂ ಮಾತಾಡೋಂಗಿಲ್ಲ, ಇತ್ಲಾಗ ಹೆಂಡತಿ ಬಗ್ಗೂ ಮಾತಾಡಂಗಿಲ್ಲ. ಅದಕ್ಕೆ ಅವ್ರು ಹೇಳೋದು ಏನಂದರೆ, ಏನು ಬೇಕಾದ್ರೆ ಮಾಡ್ಕೊಳ್ಳಿ ನೀವು, ನನಗೆ ಗೊತ್ತಿಲ್ಲ ಅಂತ. ಬಹುಶಃ ಒಮ್ಮೊಮ್ಮೆ ಅನಿಸುತ್ತೆ, ನನ್ನ ಗಂಡ ಗಟ್ಟಿಯಾಗಿ ನಿಂತಿದ್ರೆ, ಬಹುಶಃ ಸ್ಟ್ರಾಂಗ್ ಆಗಿದ್ದರೆ ಬಹುಶಃ ಸುಧಾರಣೆ ಬರ್ತಿತ್ತೇನೋ ಅಮ್ಮ, ಗೊತ್ತಿಲ್ಲ. ಆದರೆ ಸ್ವಲ್ಪ ಸ್ಟ್ರಾಂಗ್ ಆಗೋಕ್ಕೆ ಒಂದು ಮುಖ್ಯ ಅಂದರೆ ನಾನು ಬಿಡ್ತಿರ್ಲಿಲ್ವೇನೋ. ಯಾಕಂದರೆ ನನಗದು ಇಷ್ಟ ಇಲ್ಲ. ನನಗೆ ನನ್ನ ಗಂಡ ನನ್ನ ಗಂಡ ನನ್ನ ಜೊತೆ ಚೆನ್ನಾಗಿರಬೇಕು ಅಷ್ಟೇ. ಆ ರೀತಿ ಇರುವಾಗ ಅಮ್ಮ ನಾನು ಏನು ಮಾಡ್ತೀನಿ, ದಿನಗಳು ಕಳೆಯುತ್ತೆ, ಹೀಗೆ ನಡೆಯುತ್ತೆ, ಯಾವಾಗ ನೋಡ್ರು ಜಗಳ, ಯಾವಾಗ ನೋಡ್ರು ಜಗಳ, ಹೀಗೆ ನಡೆಯುತ್ತೆ. ಎಲ್ಲ ಕಾರ್ಯಕ್ರಮವನ್ನು ನೋಡ್ತೀನಮ್ಮ. ನೋಡಿಬಿಟ್ಟು ನಿಮ್ಮ ಕೆಲವೊಂದು ಕಾರ್ಯಕ್ರಮಗಳನ್ನು ನೋಡ್ತೀನಿ. ಎಲ್ಲರನ್ನೂ ಇಲ್ಲಿ ನಾನು ಇದು ಮಾಡುವ ಹಾಗೇ ಇಲ್ಲಮ್ಮ, ಎಲ್ಲರೂ ಚೆನ್ನಾಗಿ ಕಾರ್ಯಕ್ರಮವನ್ನು ಕೊಡ್ತೀರಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ಹೇಳ್ತೀರಿ. ಜೊತೆಗೆ ನಿಮ್ಮ ಒಂದೆರಡು ಕಾರ್ಯಕ್ರಮ ನೋಡಿದ್ದೀನಿ. ಒಬ್ಬರು ಪ್ರಿನ್ಸಿಪಾಲ್ ನಿಮಗೆ ಕಾಲ್ ಮಾಡಿದರು, ಹೊರಗಿನ ಭಿಕ್ಷುಕರಿಗಲ್ಲಮ್ಮ, ಒಳಗೆ ಅತ್ತೆ ಮಾವ ಭಿಕ್ಷುಕರಾಗಿರ್ತಾರೆ, ಅವರಿಗೆ ಮೊದಲು ಆಶ್ರಯ ಕೊಡೋಕೆ ಕೊಡೋಕೆ ಹೇಳಿ, ಜೊತೆಗೆ ಅವರಿಗೇನೋ ಮಾಡೋದಿದೆ ಮಾಡೋಕೆ ಹೇಳಿ, ಹೊರಗಿನವ್ರಿಗೆ ಕೊಟ್ಟು ಏನು ಪ್ರಯೋಜನಮ್ಮ ಅಂತ ನಿಮ್ಮ ಹತ್ರ ಕೇಳಿದ್ದಕ್ಕೆ ನೀವು ಆ ವಿಡಿಯೋವನ್ನು ಮಾಡಿದ್ರಿ. ಎರಡು ಮೂರು ವಿಡಿಯೋ ಇದೇ ರೀತಿ ಮಾಡಿದ್ರಿ ನೀವು. ಅಂದರೆ ಅತ್ತೆ ಮಾವನ್ನು ಅಥವಾ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋ ಒಂದು ಇದರಲ್ಲಿ ಮಾಡಿದ್ರಿ. ಹಾಗೆ ಏನು ಗೊತ್ತಿಲ್ಲಮ್ಮ, ಅಂದರೆ ನಾನು ಹೇಳೋದು ಏನು ಅಂದರೆ, ರಾಯರ ಸೇವೆ ನಾವು ಮಾಡ್ತಾ ಇದ್ದೀವಿ ಅಂದರೆ ನೂರು ತಪ್ಪುಗಳಲ್ಲಿ ಒಂದು ತಪ್ಪನ್ನು ಸರಿ ಮಾಡ್ಕೋಬೇಕಮ್ಮ. ನೂರು ತಪ್ಪುಗಳಲ್ಲಿ ಹತ್ತು ತಪ್ಪು ಮಾಡ್ತೀವಿ ನಾವು. ಹತ್ತು ತಪ್ಪುಗಳಲ್ಲಿ ಹತ್ತು ತಪ್ಪು ನಾನು ಮಾಡಿದ್ದೇ ಸರಿ ಅಂದ್ಕಂತ ಹೋದರೆ ನಾವು ಯಾರನ್ನು ಆರಾಧನೆ ಮಾಡಿದ್ರೆ ಏನು ಪ್ರಯೋಜನ ಇದೆಯಮ್ಮ, ಅಲ್ವಾ? ಅದಕ್ಕೆ ನಾನು ಅಂದ್ಕೊಂಡೆ, ಬಹುಶಃ ಬದಲಾವಣೆ ತಂದರೆ ಹೇಗೆ ಅಂತ ಹಿಂಗೆ ಯೋಚನೆ ಮಾಡಿ ನಾನೇನು ಮಾಡಿದೆ ಅಂದ್ರಮ್ಮ, ನಾನು ಸ್ವಲ್ಪ ಬದಲಾವಣೆ ಮಾಡಿಕೊಂಡೆ. ನನ್ನಲ್ಲೇ ನಾನು ಬದಲಾವಣೆಗಳನ್ನು ಮಾಡಿಕೊಂಡೆ. ಏನು ಮಾಡಿಕೊಂಡೆ, ಅವ್ರು ಕಿರಿಕಿರಿ ಅಂತಾರೆ, ಅವ್ರಿಗೆ ನಾನು ಬೈಯೋದು, ನನಗೆ ಅವರು ಬೈಯೋದು, ಹೀಗೆಲ್ಲ ಮಾಡೋ ಬದಲಿಗೆ ಒತ್ತಡಕ್ಕೆ ಸಿಲುಕ್ತಾ ಇರುವಂಥ ಗಂಡ. ಈ ಕಡೆ ಒಂದೊಂದು ದಿನ ಅತ್ತೆ ಮಾವ ಗಂಡ ಬರೋದೇ ತಡ, ನಿನ್ನ ಹೆಂಡ್ತಿ ಹಂಗಂದ್ಲು, ನಿನ್ನ ಹೆಂಡ್ತಿ ಹಿಂಗಂದ್ಲು ಅನ್ನೋದು. ಇಲ್ಲ ಇನ್ನೊಂದು ದಿನ ನಾನು ಶುರು ಹಚ್ಕೊಳ್ಳೋದು, ನಿಮ್ಮ ತಾಯಿ ಹಿಂಗಂದರು, ನಿಮ್ಮ ಅಪ್ಪ ಹಿಂಗಂದರು, ನಾನು ಎಷ್ಟು ಮಾಡಿ ಹಾಕಿದ್ರು ಅಷ್ಟೇ, ಬೆಳಿಗ್ಗಿಂದ ಸಂಜೆ ನಾನು ಇಲ್ಲಿ ದುಡಿತೀನಿ ಅಂತ ನಾನು ಹೇಳೋದು. ಇದು ಏನಾಗ್ತಿತ್ತು, ನನ್ನ ಗಂಡನಿಗೆ ತುಂಬ ಒತ್ತಡ ಬೀಳ್ತಾ ಇತ್ತು. ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಏನಂದರೆ ನನಗೆ ಒಟ್ಟಾರೆ ನನ್ನ ಗಂಡ ನನ್ನ ಅತ್ತೆ ಮಾವನಿಗೆ ಬೈಬೇಕು. ಹೀಗೆ ನನ್ನ ಗಂಡ ನನ್ನ ಅತ್ತೆ ಮಾವನಿಗೆ ಬೈತಿದ್ರೆ ಬಿಟ್ಟರೆ ರಿಪೀಟ್ ನನಗೆ ಬೈತಿರಲಿಲ್ಲ. ಯಾಕೆ ನೀ ಸುಧಾರಿಸ್ಕೊ ಅಂತ ಯಾವತ್ತೂ ಹೇಳಲಿಲ್ಲ. ಯಾಕಂದ್ರೆ ಅವ್ರಿಗೆ ಕಾಣ್ತಾ ಇದೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾಳೆ, ಯಾಕೆ ಅಪ್ಪ ಅಮ್ಮ ಸ್ವಲ್ಪ ಸುಧಾರಿಸ್ಕೋಬಾರ್ದು ಅನ್ನೋ ಸಹಿತ ಅವ್ರ ಮನಸ್ಸಲ್ಲಿತ್ತು. ಆದರೆ ಏನು ಮಾಡಲಿ, ಅವರಿಗೂ ಕಷ್ಟ ಆಗ್ತಿತ್ತು ಏನೋ ಅಂತ. ನೀವು ಒಂದು ದಿವಸ ಕೂತ್ಕೊಂಡು ನಾನೇ ಯೋಚನೆ ಮಾಡಿದೆ, ಒಂದು ವಾರ ನೋಡುವ, ಬಹುಶಃ ನನ್ನಲ್ಲಿ ಏನಾದರೂ ಬದಲಾವಣೆಗಳನ್ನು ನಾವು ತಂದುಕೊಂಡ್ರೆ ಅವ್ರು ಬದಲಾವಣೆ ಆಗ್ತಾರ ನೋಡುವ, ಅವ್ರು ಬದಲಾವಣೆ ಆದರೆ ಬಹುಶಃ ನಾವು ಬದಲಾವಣೆ ಆಗೋದ್ರಲ್ಲಿ ತಪ್ಪಿಲ್ಲ ಅಲ್ವಾ. ಯಾವುದೋ ಒಂದು ಹತ್ತು ತಪ್ಪಲ್ಲಿ ಒಂದು ತಪ್ಪನ್ನು ಸರಿ ಮಾಡ್ಕೊಳ್ಳೋಣ ಅಂತ ನಿರ್ಧಾರ ಮಾಡಿ, ಅದು ನಿಮ್ಮ ಕಾರ್ಯಕ್ರಮವೆಲ್ಲ ನೋಡ್ತಾ ಇದ್ದೀನಿ, ನೀವು ಇನ್ನೊಂದು ದಿವಸ ಹಾಕಿದ್ರಿ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗ್ ಆಗಿ ಅಂತ. ಹಾಗಾಗಿ ನಾನು ಯೋಚನೆ ಮಾಡಿದೆ, ಸ್ಟ್ರಾಂಗ್ ಆಗಿರಬೇಕು, ಅದು ಒಳ್ಳೆಯದಾಗಿರಬೇಕು. ಸ್ಟ್ರಾಂಗ್ ಅಂದರೆ ಯಾರಿಗೂ ಹಿಂಸೆ ಕೊಡೋ ಸ್ಟ್ರಾಂಗ್ ಅಲ್ಲ, ನಾವು ಒಳ್ಳೆಯದನ್ನು ಮಾಡ್ತಾ ಹೋಗೋದ್ರಲ್ಲಿ ಅದರಲ್ಲೂ ಸ್ಟ್ರಾಂಗ್ ಇದೆ. ಹಾಗಾಗಿ ಯೋಚನೆ ಮಾಡ್ತೀನಿ, ಸ್ವಲ್ಪ ತಣ್ಣಗಾಗ್ತೀನಿ ನಾನೇ.
ಇದು ಭಾಳ ಟೈಮ್ ಆಗಿಲ್ಲಮ್ಮ, ಬರೀ ಒಂದು ತಿಂಗಳಾಯ್ತಷ್ಟೇ, ಸ್ವಲ್ಪ ತಣ್ಣಗಾಗ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ರಾಮಾಯಣ ಮಾಡ್ತಾರೆ. ಯಾಕಂದರೆ ನಾನು ಪೂಜೆ ಮಾಡುವಾಗ ಏನಾದರೂ ಶಬ್ದ ಗಿಬ್ದ ಆದರೆ ಮಲ್ಕೊಂಡಿದ್ದರೆ ದಿನ ಅದೇ ರಾಗ, ಏನು ಬೇಕಂದಿಕ್ಕೆ ಮಾಡ್ತೀಯಾ, ಹಾಗೆ ಹೀಗೆ, ನಮಗೆ ಬೆಳಗ್ಗೆ ತಿನ್ನುತ್ತಿಲ್ಲ, ನಿದ್ದೆ ಬಂದಿರುತ್ತೆ. ಹೌದು, ವಯಸ್ಸಾದವರು ನಿದ್ರೆ ಬಂದಿರುತ್ತೆ ಅಂತ ಆವತ್ತೇ ನಾನು ತಿಳ್ಕೊಂಡಿದ್ರೆ ಇದಿಷ್ಟ ಆಗ್ತಿರ್ಲಿಲ್ಲ. ನಾನು ಅದಕ್ಕೆ ಪ್ರತಿವಾ ಪ್ರತಿವಾಗಿ ವಾದಿಸ್ತಾ ಇದ್ದೆ, ಏನು ನಿಮ್ಮ ನಿದ್ದೆ ಬರುತ್ತಂತೇಳಿ ನಾನೇನು ಕೆಲಸ ಮಾಡ್ತಾ ಇರೋಕ್ಕಾಗಲ್ವಾ, ನಾನು ಬೆಳಿಗ್ಗೆ ಎದ್ದು ಅದು ಮಾಡಬೇಕು, ಅವ್ರಿಗೆ ಊಟ ಕಟ್ಟಬೇಕು, ಏನೇನೋ ನಾನು ಹೇಳ್ತಾ ಇದ್ದೆ. ಹಾಗೆ ನಾನು ಒಂದು ದಿವಸ ಎದ್ದೇಳು ಯೋಚನೆಯನ್ನು ಮಾಡಿದೆ, ಇವತ್ತು ನೋಡೋಣ ಮಲ್ಕೊಂಡಿದ್ದಾರೆ ತನ್ನ ಅತ್ತೆ ಮಾವ, ಸ್ವಲ್ಪ ನಿಧಾನ ನನ್ನ ಕೆಲಸನ ಮಾಡೋದು. ಅಲ್ಲಿ ಹೆಣ್ಣಿಗೆ ಒಂಥರ ಕೀಳು ಕೀಳರಿಮೆನೂ ಇರುತ್ತೆ, ಇವರೇನು ದೊಡ್ಡ ಮಲಗಿದ್ದಾರೆ, ಗಟ್ಟಿದ್ದಾರೆ, ಸ್ವಲ್ಪ ಇದು ನನಗೆ ಹೆಲ್ಪ್ ಮಾಡಬಾರ್ದಾ ಅನ್ನೋ ಒಂದು ಉದ್ದೇಶ ಇರುತ್ತೆ. ಆವಾಗ ಏನು ಮಾಡ್ತೀವಿ, ನಿಧಾನ ಇಡೋ ಪಾತ್ರನ ಗಟ್ಟಿ ಸಪ್ಪಳ ಮಾಡ್ತೀವಮ್ಮ. ಹೀಗೆಲ್ಲ ಮಾಡ್ತಿದ್ದೆ. ಒಂದು ಎರಡು ದಿವಸ ನನಗೆ ನಾನೇ ನಿಧಾನ ಮಾಡಿಕೊಂಡೆ, ಅವ್ರಿಗೆ ನಿದ್ರೆನೂ ಆರಾಮ್ ಬಂದಿರಬೇಕು ಪಾಪ. ಹಾಗೆ ಅವರು ಕಿರಿಕಿರಿ ಕಿರಿಕಿರಿ ಮಾಡ್ತಾಯಿದ್ರು. ಕೆಲವೊಂದಕ್ಕೆ ಕಿರಿಕಿರಿ ಮಾಡ್ರು, ನಾನು ಯಾವುದೇ ಒಂದು ಉತ್ತರನ ಕೊಡಲಿಲ್ಲ, ಸುಮ್ಮನಾದೆ. ನೋಡೋಣ ಒಂದು ವಾರ ಒಂದು ವಾರ ನೋಡಿಬಿಟ್ಟು ಆಮೇಲೆ ನನ್ನ ಗಂಡನ ಹತ್ರ ಹೇಳೋಕ್ಕಾದರೂ ಆಗುತ್ತೆ, ನೋಡಿ ನಾನು ಒಂದು ವಾರದಿಂದ ಸುಧಾರ್ಸ್ಕೊತಾ ಇದ್ದೇನೆ, ನಿಮ್ಮ ತಂದೆ ತಾಯಿ ಸುಧಾರ್ಸ್ಕೊಳ್ಳಲ್ಲ ಅಂತ ಹೇಳೋದಾದರೂ ಗೊತ್ತಾಗುತ್ತೆ ಅಂತೇಳಿ. ಹಾಗೆ ನಮ್ಮನೆಯವ್ರು ಹೋಗೋದ್ರೊಳಗೆ, ಕೆಲಸಕ್ಕೆ ಡ್ಯೂಟಿಗೆ ಹೋಗೋದ್ರೊಳಗೆ ನಾವು ಶುರು ಹಚ್ಕೊಂಡು ಇರ್ತೀವಿ, ನಮ್ಮನೆಯವ್ರಿಗೆ ಗೊತ್ತಿರುತ್ತೆ. ಅಥವಾ ನಮ್ಮನೆಯವ್ರ ಮನಃಶಾಂತಿನೂ ಹಾಳು, ಇದು ಯಾವುದನ್ನು ಯೋಚನೆ ಮಾಡ್ತಾ ಇರಲಿಲ್ಲಮ್ಮ. ಹಾಗೆ ನಮ್ಮನೆಯವರು ಅದನ್ನ ಅಬ್ಸರ್ವ್ ಮಾಡ್ತಾಯಿದ್ರು, ಅಂದರೆ ಈ ಯಾಕೋ ಸ್ವಲ್ಪ ತಣ್ಣಗಾಗಿದ್ದಾಳೆ ನನ್ನ ಹೆಂಡ್ತಿನೂ ಅಂಥೇಳಿ. ಒಂದು ವಾರದಿಂದ ಮಾಡ್ತಾಯಿದ್ದೆ. ಅವ್ರವ್ರ ಅಭ್ಯಾಸ ಒಂದೇ ಸಲ ಬಿಡೋದಿಲ್ಲ ಅಲ್ವಮ್ಮ, ಮಾಡ್ತಾನೇ ಇದ್ದರು, ಕಿರಿಕಿರಿ ಕಿರಿಕಿರಿ ಮಾಡ್ತಾನೇ ಇದ್ದರು. ಯಾಕೋ ಗೊತ್ತಿಲ್ಲಮ್ಮ, ಎರಡು ವಾರ ಕಳೆದ ಮೇಲೆ ಸ್ವಲ್ಪ ಸೈಲೆಂಟ್ ಆಗಿಬಿಟ್ರಮ್ಮ ಅವರು. ನನಗೆ ಆಶ್ಚರ್ಯವಾಗಿತ್ತು, ಇದು ವರ್ಕೌಟ್ ಆಗ್ತಾ ಇದೆಯಲ್ಲ, ಸುಮ್ಮನೆ ಯಾಕೆ ಜಗಳ ಮಾಡ್ಕೋಬೇಕು, ದುಂಬೆ ಮಾಡ್ಕೋಬೇಕು ಅಂತ. ಎರಡು ವಾರ ನಡೀತಮ್ಮ. ಮೂರನೇ ವಾರದಿಂದ ಸ್ವಲ್ಪ ಅತ್ತೆ ಅತ್ತೆ ಪ್ರೀತಿನ ನೋಡಿಕೊಂಡೆ ನಾನಲ್ಲಿ. ಎರಡನೇ ವಾರದಿಂದ ಸ್ವಲ್ಪ ಅತ್ತೆ ಪ್ರೀತಿ ಅಂದರೆ ಜಾಸ್ತಿ ಅಲ್ಲದೆ ಇದ್ದರು ಸ್ವಲ್ಪ ಏನೋ ಸಣ್ಣ ಪುಟ್ಟ ಒಂಚೂರು ಮಾಡಿಕೊಡೋಕ್ಕೆ, ಅಥವಾ ನನ್ನ ಮಗಳಿಗೆ ಒಂದು ಸ್ವಲ್ಪ ತಲೆ ಬಾಚೋದು, ನನ್ನ ಮಗು ಪಾಪ ಹೋಮ್ವರ್ಕ್ ಮಾಡ್ತಾಯಿದ್ರೆ ಅದ್ರ ಬುಕ್ಕಿಕ್ಕೆಲ್ಲ ಸ್ವಲ್ಪ ಜೋಡಿಸ್ಕೊಡೋದು, ಅದನ್ನೆಲ್ಲ ನಾನು ನೋಡಿದೆ ಅಮ್ಮ. ಆಗ ನನಗನ್ನಿಸ್ತು, ಹೆಣ್ಣು ಹೆಣ್ಣಾಗಲಿ ಗಂಡಾಗಲಿ ನಮ್ಮ ಮನಸ್ಸನ್ನು ನಾವು ಬದಲಾವಣೆ ಮಾಡ್ಕೋಬೇಕು. ಅದಕ್ಕೆ ಯಾರಾದರೂ ಒಬ್ಬರು ಮಾರ್ಗದರ್ಶಕರು ಬೇಕಮ್ಮ ನಮಗೆ, ಬರದೇ ಆಗಲ್ಲ. ಯಾಕಂದರೆ ತಂದೆ ತಾಯಿ ಬುದ್ಧಿ ಹೇಳೋಕ್ಕೋದ್ರೆ ನಾವು ಕೇಳೋದಿಲ್ಲ, ಯಾಕಂದರೆ ನಾನು ಪಡ್ತಾ ಇರೋ ಕಷ್ಟ ಗೊತ್ತಾಗಲ್ವ ನಿನಗೆ ಕೇಳ್ತೇವೆ. ತಂದೆ ತಾಯಿನೂ ಹೇಳ್ತಾರೆ, ಗಡ್ಬಿಡಿ ಮಾಡಬೇಡ, ಪಾಪ ಏನು ಮಾಡಲಿ, ನಾವು ಹಾಗೆ ಅಲ್ವಾ ವಯಸ್ಸಾದವರು ಅಂತ ನಾವು ಅಂತೀವಿ. ಆದರೆ ಅವ್ರ ಮಾತು ನಮಗೆ ಇಷ್ಟ ಆಗಿರಲ್ಲ, ಹಾಗಾಗಿರುತ್ತೆ. ಏಕೋ ಗೊತ್ತಿಲ್ಲ, ಒಂದು ಸಣ್ಣ ಪುಟ್ಟ ಕೆಲಸ. ಮಾವನು ಹಾಗೆ ಒಂದೊಂದು ಸಲ ನಾನು ಧಾರಾವಾಹಿ ನೋಡ್ತಾ ಕೂತ್ಕೊಂಡ್ರೆ ಬೇಕಂದಿಗೆ ಬೇರೆ ಚಾನಲ್ ರೆಡಿ ಮಾಡೋದು. ನಾವೊಂದೆರಡು ಕಾರ್ಯಕ್ರಮ ನೋಡ್ತೀನಮ್ಮ, ಭಾಳ ನೋಡಲ್ಲ ಕೆಲಸದ ಒತ್ತಡದಿಂದ. ಅದು ಸ್ವಲ್ಪ ಇದು ಮಾಡುವಂಥದ್ದು. ಹೀಗೆಲ್ಲ ಮಾಡೋಕ್ಕೆ ಶುರು ಮಾಡಿದವರು ನಿಧಾನ ಏನು ಮಾಡ್ತಾರೆ, ನಾನು ನೋಡ್ತಾ ಇರೋ ಕಾರ್ಯಕ್ರಮ ಮುಗಿದ್ರ ಮೇಲೆ ತನಗೆ ಬೇಕಾದ್ದು ನ್ಯೂಸ್ಗಳನ್ನು ಹಾಕ್ತಾರೆ. ಅದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿದೆ ನಾನು. ನಾನೇ ಅಂದ್ಕೊಂಡೆ, ಬಹುಶಃ ನಮ್ಮೊಳಗೆ ಇದೆ ಜಗಳ ಮಾಡೋದು, ನಮ್ಮೊಳಗೆ ಇದೆ ಸುಧಾರಣೆ ಮಾಡ್ಕೊಳ್ಳೋದು ನಮ್ಮೊಳಗೆ ಇದೆ. ಆದರೆ ನಿಮಗೆ ಕೈ ಮುಗಿತಾ ಇದ್ದೀನಮ್ಮ ನಾನು, ಏನು ಅಂದರೆ ನಿಮ್ಮ ಮಾರ್ಗದರ್ಶನ ಪ್ರತಿಯೊಬ್ಬ ವ್ಯಕ್ತಿಗೆ, ಅದು ಮಕ್ ತಂದೆ ತಾಯಿಯಿಂದ ಮಕ್ಕಳಿಗಾಗಿರ್ಬೋದು, ಮಕ್ಕಳಿಂದ ಮಕ್ಕಳು ನಮ್ಮಿಂದ ಮಕ್ಕಳಿಗಾಗಿರ್ಬೋದು, ಒಂದು ಮಾರ್ಗದರ್ಶನ ಅಂತ ಬೇಕೇ ಬೇಕಮ್ಮ. ಮಾರ್ಗದರ್ಶನ ಇಲ್ಲದೆ ಆಗೋದಿಲ್ಲ. ಕೆಲವರು ಮಾರ್ಗದರ್ಶನ ಇಲ್ಲದೇ ಇದು ಮಾಡೋರು ಇದ್ದಾರೆ, ಆದರೆ ನಮ್ಮಂಥವ್ರಿಗೆ ಬೇಕಮ್ಮ. ಹಾಗಾಗಿ ಸ್ವಲ್ಪ ಬದಲಾವಣೆ ಕಂಡೆ, ಎರಡು ವಾರದಲ್ಲಿ ಈ ರೀತಿ ಬದಲಾವಣೆ ಕಂಡೆ. ಮೊಮ್ಮಗಳ ಜೊತೆ ಚೆನ್ನಾಗಿರ್ತಾರೆ. ಮೊದಲಾಗಲ್ಲ, ನಾ ಜಗಳ ಮಾಡುವಾಗ ನನ್ನ ಮೊಮ್ಮಗಳನ್ನ ಮಾತಾಡಿಸ್ತಿರ್ಲಿಲ್ಲ. ಹತ್ರ ಬಂದರೆ ಏನು ನಿನ್ನ ನಿನ್ನ ಹತ್ರ ಮಾತಾಡಿಬಿಟ್ಟು ನಿನ್ನ ಅಮ್ಮ ನನಗೆ ಬೈಯೋದು ಬೇಡ ಅನ್ನೋರು. ಈಗ ಹಾಗಲ್ಲ, ನನ್ನ ಮಗಳನ್ನು ಮಡ್ಲ ಮೇಲೆ ಕುಳಿಸ್ಕೋತಾರೆ, ಮಾತಾಡಿಸ್ತಾರೆ. ಗಂಡನು ಸ್ವಲ್ಪ ಅಂದರೆ ಈ ಬಂದ ತಕ್ಷಣ ಬೇಜಾರಾಗಿ ರೂಮಲ್ಲಿ ಸುಮ್ಮನೆ ಮೊಬೈಲ್ ನೋಡ್ತಾ ಕೂತ್ಕೊಳ್ಳೋರು. ಯಾಕಂದರೆ ಇತ್ಲಾಗ ಅತ್ತೆ ಮಾವಂದು, ಇತ್ಲಾಗ ನಂದು, ಎರಡು ಶುರು ಆಗ್ತಿತ್ತು. ಹಾಗಾಗಿ ಈಗಾಗಲ್ಲ, ಒಂದು ಸ್ವಲ್ಪ ತಂದೆ ತಾಯಿ ಜೊತೆ ಕೂತ್ಕೋತಾರೆ, ಏನೋ ಮಾತಾಡ್ತಾರೆ ಇಬ್ಬರು ಮೂರು ಜನ ಸೇರಿ. ನಾನೇನೋ ತಿಂಡಿ ಗಿಂಡಿ ರೆಡಿ ಮಾಡ್ಕೊಂಡು ಕೊಡ್ತೀನಿ. ಏನೋ ಒಂಥರ ಹೊಸತನ ಇದೆ ಅಂತ ಅನ್ನಿಸ್ತು ಅಮ್ಮ ನನಗೆ. ಬಹುಶಃ ಇಷ್ಟೇ ಸಾಕು, ಇದಕ್ಕಿಂತ ಓವರ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಪಾಪ ಸಣ್ಣ ಪುಟ್ಟ ಕೆಲಸ ಒಂದು ಎರಡು ವಾರದ ನಂತರ ಹಾಗಾಯಿತು. ಬರೀ ಒಂದು ತಿಂಗಳಾಯ್ತಮ್ಮ ಇಷ್ಟು ಸುಧಾರಣೆ ಆಗಿ. ಈಗ ಒಂದು ತಿಂಗಳ ಹತ್ತತ್ರ ಬರುವಾಗ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಡ್ತಾರೆ. ಬೇಗ ಏಳಕ್ಕೂ ಟ್ರೈ ಮಾಡ್ತಾರೆ. ನಾನೇ ಬೈತೀನಿ, ಹೇಳ್ಬೇಡಿ ಬೇಡ ನಾನು ಮಾಡ್ಕೋತೀನಿ, ಇಷ್ಟು ದಿವಸ ಮಾಡ್ಕೊಂಡಿಲ್ವಾ, ನೀವು ಮಲ್ಕೊಳ್ಳಿ ಅಂತಲೇ ಮಲ್ಕೋತಾರೆ. ಎದ್ದಷ್ಟೊತ್ತಿಗೆ ಎದ್ದು ಒಂಚೂರು ಬತ್ಲ ಮನೆಗೆ ಉರಿ ಹಾಕೋದು, ಆಮೇಲೆ ಹಂಡೇಲಿ ನೀರಿದೆಯಲ್ಲ ಅಂತ ನೋಡೋದೆಲ್ಲ ಮಾಡ್ತಿದ್ರು. ಮೊದಲು ಅದನ್ನೂ ಮಾಡ್ತಿಲ್ಲ, ನಾನು ಒಬ್ಬಳೇ ಮಾಡಲಿ ಅಂತ ಸುಮ್ಮನೆ ಇರ್ತಿದ್ರು. ಯಾಕಂದರೆ ನಾನು ಬಾಯಿ ಮಾಡ್ತಾ ಇದ್ನಲ್ವಾ, ಅವರಿಗೆ ಮಗ ನಂದು, ನಾನು ನನ್ನ ಮಗ ಆಗಿದ್ದಕ್ಕೆ ಇವಳಿಗೆ ಗಂಡ ಆದ ಅನ್ನೋ ಅಹಂಕಾರ ಇತ್ತು ಅವರಿಗೂ. ಬಹುಶಃ ಇದೆಲ್ಲ ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಖಂಡಿತ ಸಾಧ್ಯಮ್ಮ. ನಾನು ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಹೇಳ್ತೀನಿ, ಈ ಈ ರೀತಿ ಪ್ರಾಬ್ಲಮ್ಗಳಿದ್ದವರು ಅಂದರೆ ಇದೇ ನೀವು ಹೇಳಿದ್ರು ತುಂಬ ಒಂದು ಎರಡು ಮೂರು ವಿಡಿಯೋ ಮಾಡಿದ್ರಿ ನೀವು ಒಂದು ಮನೆಯಲ್ಲಿ, ನನ್ನನ್ನು ಸೇವೆ ಮಾಡೋಕ್ಕೆ ನನ್ನ ಶ್ರೀನಿವಾಸ ಬಿಟ್ಟಿದ್ದಾನೆ, ನಾನು ಅವ್ರ ಸೇವೆ ಮಾಡ್ತೀನಿ, ಅವ್ರು ಎಷ್ಟೇ ಕಷ್ಟ ಕೊಡಲಿ ಅಂತ ಹೇಳಿದಂಥ ಒಂದು ಹೆಣ್ಮಗಳು. ಇನ್ನೊಂದು ಹೆಣ್ಮಗಳು ಯಾವುದೇ ಅಡುಗೆ ಮಾಡಲಿ ಏನೇ ಮಾಡಿದ್ರು ಆ ಹೆಣ್ಮಗಳು ಮಾಡಿದ್ದೇ ಸರಿಯಲ್ಲ ಅಂತಾರೆ. ಜೊತೆ ಗಂಡ ಸಹಿತ ಅವ್ರಿಗೆ ಹಿಂಸೆ ಮಾಡ್ತಾರೆ ಅಂತಾದರೆ, ನನ್ನ ಗಂಡ ನನ್ನ ಜೊತೆ ಚೆನ್ನಾಗಿದ್ದಾರಮ್ಮ, ನನ್ನ ಗಂಡ ನನ್ನ ಜೊತೆ ಚೆನ್ನಾಗಿದ್ದಾರೆ ಅಂದಮೇಲೆ ನನ್ನ ಗಂಡನ ಜೊತೆ ನನ್ನ ತಂದೆ ತಾಯಿಗಳು ಚೆನ್ನಾಗಿರಬೇಕು ಅಂತ ಅವ್ರಿಗೆ ಅನಿಸುತ್ತಲ್ವ, ನನ್ನ ಹೆಂಡತಿನೂ ಗಲಾಟೆ ಮಾಡಬಾರ್ದು ಅಂತ ಅನಿಸುತ್ತಲ್ವಮ್ಮ. ಹಾಗಾಗಿ ಸ್ವಲ್ಪ ಸುಧಾರಣೆ ಮಾಡ್ಕೊಂಡಿದ್ದೀನಿ. ಓಕೆ ಅಮ್ಮ, ತುಂಬ thanks ಅಮ್ಮ ನಿಮಗೆ. ಇದನ್ನು ಹೇಳೋಕ್ಕೋಸ್ಕರನೇ ನಾನು ತುಂಬ ದಿನದಿಂದ ನಿಮ್ಗೆ ಕಾಲ್ ಮಾಡ್ತಾಯಿದ್ದೆ, ನೀವು ರಿಸೀವ್ ಮಾಡ್ತಾ ಇಲ್ಲಮ್ಮ. ಇನ್ನೊಂದು ವಿಷಯ ಏನು ಅಂದರೆ, ಎಲ್ಲ ಹೆಣ್ಮಕ್ಳು ಈ ರೀತಿ ಕಷ್ಟಗಳನ್ನು ಅನುಭವಿಸ್ತಾ ಇರುವಂಥ ಎಲ್ಲ ಹೆಣ್ಮಕ್ಳಿಗೆ ಹೇಳಿ ಅಮ್ಮ, ಅವ್ರು ಏನೇ ಕಿರಿಕಿರಿ ಮಾಡಲಿ, ಏನೇ ದ ಮಾಡಲಿ, ಅವ್ರಿಗೆ ನೀವು ಎಷ್ಟು ಕೆಲವರಿಗೆ ಎಷ್ಟೇ ಒಳ್ಳೇದು ಮಾಡಿ ನೀವು ಅವ್ರು ಒಳ್ಳೇದು ಮಾಡಿದ್ದಾರೆ ಅಂತ ಖಂಡಿತ ಹೇಳಲ್ಲಮ್ಮ. ಅಂಥವರು ಎಷ್ಟೋ ಜನ ಇದ್ದಾರೆ, ನಾನು ಎಷ್ಟೋ ಜನರನ್ನು ಇಲ್ಲಿ ನೋಡ್ತಾನೂ ಇದೇನಮ್ಮ. ಹಾಗಾಗಿ ಅವ್ರು ಏನೇ ಹೇಳಲಿ ಸ್ವಲ್ಪ ಸುಧಾರಣೆ ಮಾಡಿಕೊಂಡು, ಅವರು ವಯಸ್ಸಾದವರು, ನಾವು ಸ್ವಲ್ಪ ಹೆಂಗೆ ಇದ್ದೇವೆ, ಸ್ವಲ್ಪ ಓದಿದ್ದೇವೆ, ಅವರೆಲ್ಲ ಅಷ್ಟೆಲ್ಲ ಓದ್ದವರೆಲ್ಲ ಓದಿದ್ದೇವೆ ಅಂದಮೇಲೆ ಅದಕ್ಕೆ ಸ್ವಲ್ಪ ಸಾರ್ಥಕತೆಯನ್ನು ಕೊಡಬೇಕು. ಜೊತೆಗೆ ಇಂಥ ಮಾರ್ಗದರ್ಶನ ಅಂದರೆ ನಿಮ್ಮ ಕಾರ್ಯಕ್ರಮ ಅಂತಲೇ ಹೇಳ್ತಾ ಇಲ್ಲ ನಾನು, ನಾನು ಸ್ವಲ್ಪ ಬದಲಾವಣೆ ಆಗಿರೋದು ನಿಮ್ಮ ಕಾರ್ಯಕ್ರಮ. ಯಾವ ಕಾರ್ಯಕ್ರಮ ಆಗಲಿ ಅದು ನೋಡಿ ಅದರಲ್ಲಿ ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವುದೇ ಕಾರ್ಯಕ್ರಮದಲ್ಲೂ ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ನಮ್ಮನೇನ ನಾವೇ ಸುಧಾರಿಸ್ಕೊಳ್ಳೋಣಮ್ಮ. Thank you ಅಮ್ಮ ನಿಮಗೆ ಅಂತ ಹೆಣ್ಮಗಳು ಹೇಳ್ತಾಳೆ. ಬಹುಶಃ ನನಗೂ ಖುಷಿಯಾಗುತ್ತೆ. ಒಂದು ಬದಲಾವಣೆ, ಸಣ್ಣ ಚಿಕ್ಕ ಬದಲಾವಣೆ ಮಾಡ್ಕೋತಾರೆ ಮನೆಯಲ್ಲಿ ಅಂದಾಗ ಬಹುಶಃ ನಾವು ಹೇಳಿದ್ದು ಕೇಳಿ, ನಾವು ಅನ್ನೋಕ್ಕಿಂತ ಇಲ್ಲಿ ನನಗೆ ಯಾರೋ ನನ್ನ ಹತ್ರ ನನ್ನ ಕಷ್ಟನ ಹೇಳ್ಕೊಂಡಿರ್ತಾರೆ, ಅದಕ್ಕೇನೋ ನಾನು ಒಂದು ಸಮಾಧಾನ ಮಾಡಿರ್ತೀನಿ, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಡ್ತಾರಲ್ವ, ತುಂಬ ತುಂಬ thanks ಎಲ್ರಿಗೂ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.